Hi guys, welcome back to Prasannadhanush YouTube channel. Guys, ಬೆಂಗಳೂರಿಗೆ ದೈತ್ಯ ಬ್ಯಾಟ್ಸ್ಮನ್ಗಳು ಬಂದು ಇಳಿದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾರು ದೈತ್ಯ ಬ್ಯಾಟ್ಸ್ಮನ್ ಅಂತ ತುಂಬ ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ ಆ್ಯಂಡ್ ತುಂಬ ಜನಕ್ಕೆ ಗೊತ್ತಿರಲ್ಲ. So Liam Livingstone and Phil Salt ಅವರು ನಮ್ಮ RCB ಕ್ಯಾಂಪ್ಗೆ ಬಂದು ಇಳ್ಕೊಂಡಿದ್ದಾರೆ guys.
Guys, brothers of destruction ಅಂತಾನೆ ಹೇಳ್ಬೋದು.
ಹೌದು
ಸೊ ಕಾಯ್ತಾ ಇದ್ವಿ ಆ್ಯಕ್ಚುಲಿ ಯಾವಾಗ ಬರ್ತಾರೆ ಇವರು, ಫಿಲ್ ಸಾಲ್ಟ್ ಅವ್ರಾಗಿರಲಿಲ್ಲ, ಲಿಯಾಮ್ ಲಿವಿಂಗ್ಸ್ಟೋನ್ ಆಗಿರಲಿ ಅಂತ.
ಹೌದು
ಸೊ ಅನ್ಕೊಂಡಿದ್ದೆ. ಸೊ ಫಸ್ಟ್ ದಿನನೇ ಮೊದಲನೇ ದಿನ ಕ್ಯಾಂಪ್ ಯಾವಾಗ ಸ್ಟಾರ್ಟ್ ಮಾಡಿದ್ರು RCB ಅವರು, ಅವತ್ತಿನ ದಿನನೇ ಜಾಯ್ನ್ ಆಗಿ ಪ್ರಾಕ್ಟೀಸ್ ಸೆಷನ್ ಅನ್ನು ಸ್ಟಾರ್ಟ್ ಮಾಡ್ತಾರೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಬರೋಕ್ಕಾಗಿಲ್ಲ. ಬಟ್ ನಿನ್ನೆ ಬಂದಿದ್ದಾರೆ. ಸೊ ನಿನ್ನೆ ಬಂದು ಲೈಕ್ ಪ್ರಾಕ್ಟೀಸ್ ಸೆಷನ್ನ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಆಲ್ರೆಡಿ ಪ್ರಾಕ್ಟೀಸ್ ಸೆಷನ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಒಂದು ಕ್ಲಿಪ್ಪಿಂಗ್ ನೋಡ್ತಾ ಇರ್ಬೋದು ನೀವು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸೊ ಆಡ್ತಾ ಇರೋದು.
ಕೃಣಾಲ್ ಪಾಂಡ್ಯ ಅವರು ಬೌಲಿಂಗ್ ಮಾಡ್ತಾ ಇರೋದು ಗುರು. ಕೃಣಾಲ್ ಪಾಂಡ್ಯ ಬೌಲಿಂಗ್ ಮಾಡ್ತಾ ಇದ್ದಾರೆ. ಈ ಕಡೆ ಸ್ವಸ್ತಿಕ್ ಚಕ್ರ ಆ್ಯಂಡ್ ಲಿಯಾಮ್ ಲಿವಿಂಗ್ಸ್ಟೋನ್ ಇಬ್ರು batting ಆಡ್ತಾರೆ. ಸೊ ಗೈಸ್, ಸ್ವಸ್ತಿಕ್ ಚಕ್ರನೂ ಒಂದು ಯಂಗ್ಸ್ಟರು ನೆನಪಿರಲಿ.
ಎಸ್,
ಆತ ಆ್ಯಕ್ಚುಲಿ ಲೈಕ್ ಒಂದು ಏನೋ ಒಂದು ಲೀಗ್ಸ್ ಮ್ಯಾಚಸ್ಗಳು ನಡೀತು ಗೊತ್ತಾ, ಸಿಕ್ಸ್ನ ಸಾಕಾತಾಗಿ ಹೊಡಿತಾರೆ.
ಹ್ಮ್
ಆ ಯಂಗ್ಸ್ಟರ್ ಮೇಲೂ ಕೂಡ ನಾವು ಗಮನ ಇಟ್ಟಿರ್ಬೇಕಾಗುತ್ತೆ.
ಬೆಂಗಳೂರಿನ ಕಲ್ಲುಪ್ಪು ಗಾಯ್ಸ್, ನಮ್ಮ Phil Salt versus Liam Livingstone ಅವರು ಇಬ್ರು ಬಂದಿದ್ದಾರೆ ಇಲ್ಲಿ. ಏನ್ ಅನ್ಸುತ್ತೆ ಗಾಯ್ಸ್?
ಸೊ ಇನ್ನೂ ಫಿಲ್ ಸಾಲ್ಟ್ ಅವ್ರದ್ದು ಕ್ಲಿಪ್ಪಿಂಗ್ ಸಿಕ್ಕಿಲ್ಲ, ಬಟ್ ಅವರ ಪ್ರಾಕ್ಟೀಸ್ ಮಾಡ್ತಾರೆ ಇಲ್ವಾ ಅಂತ. ಬಟ್ ನನಗೇನಂತಂದರೆ ನನಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು ಗುರು.
ಹೌದು,
ಯಾಕಂತಂದರೆ ನಾನು ಒಂದು ರೂಮರ್ಸ್ ಕೇಳಿದ್ದೆ ಆ್ಯಕ್ಚುಲಿ.
ಎಕ್ಸಾಕ್ಟ್ಲಿ.
ಸೊ ಇಂಗ್ಲೆಂಡ್ ತಂಡ ಯಾವಾಗ ಈ ಓ ಡಿ I ಮತ್ತು ಟಿ ಟ್ವೆಂಟಿ ಆಡೋಕ್ಕೆ ಇಂಡಿಯಾಗೆ ಬಂತು, ಒಂದು ಪ್ರಾಕ್ಟೀಸ್ ಸೆಷನ್ನು ಕೂಡ ಅವರು ಅಟೆಂಡ್ ಮಾಡಿಲ್ಲ, ಒಂದು ಪ್ರಾಕ್ಟೀಸ್ ಸೆಷನ್ ಕೂಡ ಮಾಡಿಲ್ಲ, ರಿಲ್ಯಾಕ್ಸ್ ಆಗಿದ್ರಂತೆ ಓಲ್ ಇಂಗ್ಲೆಂಡ್ ಟೀಮ್ ಅವರು. ಸೊ ಅದಕ್ಕೆ ಆ ಥರ ರಿಸಲ್ಟ್ ಕಾಣಿಸ್ಕೊಂತು ಬಿಡಿ. ಬೇರೆ
ಆ್ಯಕ್ಚುಲಿ ನನ್ನ ಪ್ರಕಾರ ಏನನ್ಸುತ್ತೆ ಅಂತಂದರೆ, ಲೈಕ್ ಇವರು ಪ್ರಾಕ್ಟೀಸ್ನ ಅವ್ರ ಹೋಮ್ ಪಿಚ್ಗಳಲ್ಲೇ ಮಾಡಿರ್ಬೋದು, ಹೇಳೋಕ್ಕಾಗಲ್ಲ.
ಓಮ್ ಪಿಚ್ ಬೇರೆ. ಈಗ ನೀನು ಏನೇ ಆದರೂ ಕ್ರಿಕೆಟು ಪ್ರಾಕ್ಟೀಸ್.
ಹ್ಞೂ
ವಿರಾಟ್ ಕೊಹ್ಲಿ ಅವರು O D I world cup ಮುಂಚೆ ನಾನೇನೋ ಫೇಲ್ ಆಯಿತು ಅಂತಂದರೆ ಮಾರ್ನಿಂಗ್ ಬಂದು ಮೂರು ಅವರ್ ಪ್ರಾಕ್ಟೀಸ್ ಸೆಷನ್ ಮಾಡ್ತಂತೆ. ದುಬೈಯಲ್ಲೂ ಮಾಡಿದ್ರಲ್ಲ, ಫಸ್ಟ್ ಆಫ್ ಆಲ್ ಪಾಕಿಸ್ತಾನ ಮ್ಯಾಚ್ ಬಿಸಿಲಲ್ಲಿ ಮಾಡಿದ್ದಾರೆ.
ಹೌದು, ಹಾಂ ಬಿಸಿಲಲ್ಲಿ ಮಾಡಿದ್ರಲ್ಲ,
ಅದು ಬಿಸಿಲು, ಚಳಿ, ಮಳೆ ಅವೆಲ್ಲ ಸೆಕೆಂಡ್ರಿ. ಸಿ ಸಚಿನ್ ತೆಂಡೂಲ್ಕರ್ ಸರ್ ಅಷ್ಟೇ, ನಾನು ಎಷ್ಟೊಂದು ಸತಿ ನೋಡಿದ್ದೀನಿ ಮಳೆಯಲ್ಲಿದ್ದಾಗ ಕ್ಲಿಪ್ಪಿಂಗ್ಸ್ಗಳನ್ನ ನೋಡ್ತಾ ಇರ್ತೀನಿ. ಮಳೆಯಲ್ಲಿದ್ದಾಗನೇ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇದ್ರಂತೆ. ಯಾಕಂದರೆ ಬಾಲು ಬೇರೆ ಹತ್ರ ಬರ್ತಾ ಇರುತ್ತೆ. ಸೊ ಅವಾಗ ಮಳೆಯಲ್ಲಿ ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಬಾಲ್ ನೋಡೋದಕ್ಕೆ ಇನ್ನೂ ತುಂಬ ನಿಮಗೆ ಫೋಕಸ್ ಮಾಡೋಕ್ಕಾಗುತ್ತೆ ಗೇಮ್ ಕಡೆ ಬಂದಾಗ ಅಂತ ಆ ಥರ ಯೋಚನೆ ಮಾಡ್ತಿದ್ರಂತೆ ಸಚಿನ್ ತೆಂಡೂಲ್ಕರ್ ಅವರು.
ಹಾಂ ಆ್ಯಕ್ಚುಲಿ ಅದಕ್ಕೆ ಲೆಜೆಂಡ್ ಅಲ್ವ ಅವರು. ಸೊ ಆ ಥರ ಪ್ರಾಕ್ಟೀಸ್ ಮಾಡಿ ಆ ಥರ ಒಂದು ಟ್ರೈನಿಂಗ್ ತೊಗೊಂಡು ಸೊ ಆಡಲಿಕ್ಕೆ ಇವಾಗ ಲೆಜೆಂಡ್ ಆಗಿರೋದು.
ಹಾಂ, ಸೊ ಅದೇ ಥರನೇ ಇವರು ಅಷ್ಟೇ. ಸಿ ನಾನು ಆ್ಯಕ್ಚುಲಿ ಇಂಗ್ಲೆಂಡ್ ಕ್ರಿಕೆಟಲ್ಲಿ ಟ್ಯಾಲೆಂಟ್ ತುಂಬ ಜಾಸ್ತಿ ಇದೆ, ಬಟ್ ಅದನ್ನು ಯುಟಿಲೈಸ್ ಮಾಡ್ಕೊತಲ್ಲ.
ಹೌದು,
ಎಲ್ಲೋ ಒಂದು ಕಡೆ ಈ ಬ್ರೆಂಡನ್ ಮೆಕಲಮ್ ಅವರು ಬಂದು ಬ್ಯಾಸ್ ಬಾಲ್ ಬ್ಯಾಸ್ ಬಾಲ್ ಅಂತ ಹೇಳಿ ಓ ಡಿ ಎ ಫಾರ್ಮೆಟ್ನ ಕಂಪ್ಲೀಟಾಗಿ ಚೇಂಜ್ ಮಾಡಿದ್ದಾರೆ. ಟೆಸ್ಟು ನಾನು ಒಪ್ಕೊತೀನಿ, ಟೆಸ್ಟ್ ಟೆಸ್ಟ್ ಥರನೇ ಆಡಲಿ, ಟಿ ಟ್ವೆಂಟಿ ಟಿ ಟ್ವೆಂಟಿ ಥರನೇ ಆಡಲಿ, ಓಡಿ ಓಡಿ ಥರನೇ ಆಡಲಿ.
ಹ್ಞೂ
ಹೋಪ್ that T twenty ಫಾರ್ಮೆಟಲ್ಲಿ ಯಾವುದೇ ಕಾರಣಕ್ಕೂ ಇವರ ಫಾರ್ಮು ಡಿಪ್ ಆಗದೆ ಇರಲಿ ಗುರು.
ಹೌದು.
ಎಸ್ಪೆಷಲಿ RCB ಅಭಿಮಾನಿಗಳು ಕಾಯ್ತಾ ಇದೀವಿ ನಾವು.
ಇವನ್ ನೀವು ಲಾಸ್ಟ್ ಟೈಮ್ ನೋಡೋಂಗಿರೋ will Jacks ಅವರು ಕೂಡ ಲಾಸ್ಟ್ ಸ್ಟಾರ್ಟಿಂಗ್ ಒಂದು ಎರಡು ಮೂರು ಮ್ಯಾಚ್ಗಳು ಆಡಲಿಲ್ಲ, ಆಮೇಲೆ ಆಮೇಲೆ ಎಲ್ಲ ಮ್ಯಾಚಸ್ಗಳು ಆಡ್ಕೊಂಬಂದರು.
ಕ್ಲಿಕ್ ಆದ್ರು ಹೌದು. Will Jackson ಅವರು ಆ್ಯಕ್ಚುಲಿ ಬಿಟ್ಟಿದ್ದ ರೀಸನ್ ಯಾಕೆ ಅಂತಂದರೆ ನಮ್ಗೆ ಆಲ್ರೆಡಿ ಫಿಲ್ ಸಾಲ್ಟ್ ಬಂದಾಗ ನಮಗೆ ನಾವು ನೋಡಿದ್ದೇನಂತಂದ್ರೆ ಡೆಪ್ತ್ ಸ್ಟಾರ್ಟಿಂಗಲ್ಲೇ ತಗೊಂಡು ತೊಗೊಂಬಿಟ್ಟು ನಾವು ಫಸ್ಟ್ ತೊಗೊಂಡಿದ್ದೆ ಲೈಕ್ ಫಿಲ್ ಸಾಲ್ಟ್ ಅವ್ರೆ ಅಂತ ಅನ್ಕೊಂತ.
ಹೌದು,
ಆದ್ಮೇಲೆ ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಬೇರೆ ನಾವು ಫಿನಿಶಿಂಗ್ ರೋಲಲ್ಲಿ ಹುಡುಕ್ತಾ ಇದ್ವಿ. ಯಾಕಂದರೆ ಫಿನಿಶಿಂಗ್ ರೋಲಲ್ಲಿ ನಮ್ಗೆ ಇಬ್ಬರು ಬೇಕಾಗಿತ್ತು, ಒಬ್ಬ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ ಬೇಕಾಗಿತ್ತು, ಕಮ್ ಫಿನಿಶಿಂಗ್ ರೋಲಲ್ಲೂ ಬೇಕಾಗಿತ್ತು.
ಅದೇ ಟೀಮ್ ಡೇವಿಡ್ನ ತೊಗೊಂಡು will Jacks ಅವ್ರನ್ನ ಅಲ್ಲಿ ಬಿಟ್ಕೊಟ್ವಿ.
ಬಿಟ್ಕೊಟ್ವಿ, ಅದನ್ನೇ ಹೇಳ್ತಾರೆ. ಸೊ will Jackson ಅವ್ರು ಲಾಸ್ಟಲ್ಲಿ ಬಂದರು, ಅದು ಮುಂಬೈ ಇಂಡಿಯನ್ಸ್ ಅವ್ರಿಗೂ ಗೊತ್ತಿತ್ತು. ಮುಂಬೈ ಇಂಡಿಯನ್ಸ್ ಅವ್ರಿಗೆ ಓಪನಿಂಗ್ ಬೇಕಾಗಿತ್ತು, ಯಾಕಂದರೆ ಓಪನಿಂಗ್ ಆಲ್ರೆಡಿ ಇವರು ಇಶಾನ್ ಕಿಶನ್ನ ಬಿಟ್ಬಿಟ್ಟಿದ್ದಾರೆ. Because ಅವರು ಐದು ನಾಲ್ಕು ಜನ ಏನು ರಿಟರ್ನ್ ಮಾಡಬೇಕಾಗಿತ್ತು ಅದು ಆಲ್ರೆಡಿ ಮಾಡ್ಕೊಂಡಿದ್ರು. ಸೊ ಓಪನಿಂಗ್ ಸ್ಲಾಟ್ ಯಾರು ಬೇಕಾಗಿತ್ತಪ್ಪ ಅಂದರೆ will Jackson foreign player ಒಬ್ಬರು ಬೇಕಾಗಿತ್ತು, ಅದನ್ನು ಇವರು ಹಿಡ್ಕೊಂಡ್ರು.
ಹ್ಞೂ
ನಮಗೆಲ್ಲ may be blessing in disguise ಕೂಡ ಆಗ್ಬೋದು ಟಿಮ್ ಡೇವಿಡ್ ಅವರು ಒಳಗಡೆ ಬಂದಿರೋದು. ಯಾಕಂದರೆ ಟಿಮ್ ಡೇವಿಡ್ ಅವರು ಯಾವ ರೀತಿ ಫಿನಿಶ್ ಮಾಡ್ತಾರೆ ಅಂತ ನಂಗೆ ಸಕ್ಕದಾಗಿ ಗೊತ್ತಿದೆ ಗುರು. Actually one of the best finisher Australia ಕಡೆನೂ ಟಿ ಟ್ವೆಂಟಿ ಈಗ ಸದ್ಯಕ್ಕಿರೋದು ಅವರು ಅವರೇನೆ. ಸೊ ಅವ್ರು ಬಿಟ್ಟರೆ ಈಗ ಯಾರು ಫಿನಿಶಿಂಗಲ್ಲಿ ಅವ್ರ ಕಡೆ ಇರೋದು ಮೂರು ಜನ ಇದ್ದಾರೆ, ಮ್ಯಾಕ್ಸ್ವೆಲ್ಲು, ಮಾರ್ಕಸ್ ಸ್ಟೋನಿಸು ಆ್ಯಂಡ್ ಟಿಮ್ ಡೇವಿಡ್ ಅವರು. ಸೊ ಸದ್ಯಕ್ಕೆ ಟಿಮ್ ಡೇವಿಡ್ ಅವರು ಹಾಟ್ ಫಾರ್ಮಲ್ಲಿ ಇದ್ದಾರೆ ಅಂತಲೇ ಹೇಳ್ಬೋದು ಗೈಸ್.
ಎಸ್ ಗೈಸ್, ಇವರಿಬ್ರು ಬಂದಿರೋದು ನಿಮ್ಮ ಪ್ರಕಾರ ಏನಂತ ಅನ್ಸುತ್ತೆ? ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ RCB ಅಭಿಮಾನಿಗಳೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ಏನಂತಂದರೆ ಲುಂಗಿ ನೆಗಡಿಯವರು ಕೂಡ ನಮ್ಮ RCB ಕ್ಯಾಂಪ್ಗೆ ಬಂದು ಸೇರ್ಕೊಂಡಿದ್ದಾರೆ ಗೈಸ್ ನನ್ನ ನೈಟು.
ಎಸ್, ಸೊ ಸೌತ್ ಆಫ್ರಿಕಾದ ವೇಗಿ ಗೈಸ್. ಸೊ ನೀವು ಲುಂಗಿ ನಿಂಗಿಡಿ ಅವರು last season C S K ಕಡೆ ಇದ್ದರು, ಈ ಸತಿ RCB ಕಡೆ ತೊಗೊಂಡಿದ್ದಾರೆ.
ಎಸ್,
ಆ್ಯಂಡ್ ಯಾಕಂದ್ರೆ ಜಾಸ್ ಹೇಜಲ್ವುಡ್ಗೆ ರಿಪ್ಲೇಸ್ಮೆಂಟಾಗಿ ಇವರು ಕೂಡ ಇದ್ದಾರೆ. ಸೊ ಇನ್ ಕೇಸ್ ಏನಾದರೂ ನವೀನ ತುಷಾರ್ ಅವರು ಲೈಕ್ ಏನಾದರೂ ಇಂಜುರಿ ಆಯಿತು ಅಂತಂದರೆ, ಇಲ್ಲಾಂದರೆ ಜಾಸ್ ಹೇಜಲ್ವುಡ್ ಕೂಡ ಇಂಜುರಿ ಆದರೆ ಬ್ಯಾಕಪ್ ಯಾರಪ್ಪ ನಮ್ಮ ಕಡೆ ನಾವು ನೋಡ್ತಾ ಇರೋದು ಫಾರಿನ್ ಬೌಲರ್ ಕಡೆ ಅಂದರೆ ಲುಂಗಿ ನಿಂಗಿಡಿ ಅವರೇ ನಾವು ನೋಡ್ತಾ ಇರೋದು.
ಹೌದು. ಹ್ಞೂ ಫಿಲ್ ಸಾಲ್ಟು ಮತ್ತು ಲಿಯಾಮ್ ಲಿವಿಂಗ್ಸ್ಟೋನಲ್ಲಿ ಇವರಿಬ್ಬರಲ್ಲಿ ಯಾರು ಹೈಯೆಸ್ಟ್ ಸ್ಕೋರ್ ಮಾಡ್ತಾರೆ? ಸೊ ನಿಮ್ಮ ಪ್ರಕಾರ ಏನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಒಟ್ನಲ್ಲಿ ಇಬ್ಬರು ಡಿಸ್ಟ್ರಕ್ಟಿವ್ ಓಪನರ್ಸ್ ಅಂತಾನೆ, ಸಾರಿ ಡಿಸ್ಟ್ರಕ್ಟಿವ್ ಒಬ್ಬರು ಓಪನರು, ಇನ್ನೊಬ್ರು middle order batsman cum finisher ಅಂತಲೂ ಹೇಳ್ಬೋದು ನಾವು.
ಎಕ್ಸಾಕ್ಟ್ಲಿ, ಹೌದು,
ಬಟ್ ಎಲ್ಲೋ ಒಂದು ಕಡೆ ನನಗೆ ಅನ್ನಿಸ್ತಾ ಇರೋದು ಈ ಸತಿ ನನಗೆ ತುಂಬ ಭರವಸೆ ಬರ್ತಾ ಇರೋದು ಫಿಲ್ ಸಾಲ್ಟ್ ಅವ್ರ ಮೇಲೇ. ಫಿಲ್ ಸಾಲ್ಟ್ ಅವ್ರು ಆ್ಯಕ್ಚುಲಿ ಕಚ್ಕೊಂತು ಅಂತಂದರೆ ಪಕ್ಕಾ four six and minimum seventy five score ನಿಮಗೆ ಪವರ್ ಪ್ಲೇ ಎಂಟು ಓವರ್ ಒಂಬತ್ತು ಓವರ್ ಮುಗಿಯೋಸಲ್ಲೇ ಬಂದುಬಿಡುತ್ತೆ.
ಮುಗೀತು. ಇನ್ನೊಬ್ಬರು ಇದ್ದಾರೆ, ಜಕೋ ಬೆತಲ್ ಅವರು ಕೂಡ ಇದ್ದಾರಲ್ಲ.
ಜೊಕಬ್ ಬೆತ್ತಲ್ ಅವರು ನಾವು ಅಷ್ಟೊಂದು ಹೈಪ್ ಇಟ್ಕೊ ಹೈಪ್ ಮಾಡೋದು ಬೇಡ ಅವ್ರನ್ನ, ಯಾಕಂದರೆ ಯಂಗ್ಸ್ಟರು ಒಳ್ಳೆ ಟ್ಯಾಲೆಂಟ್ ಇದೆ. ಬಟ್ ಸ್ಟಿಲ್ ನನಗೆ ಯಾಕೋ ಒಂದು ಅಷ್ಟು ಕನ್ವಿನ್ಸಿಂಗ್ ಆಗಿ ಕಾಣಿಸ್ತಿಲ್ಲ. ಓ ಡಿ I ಫಾರ್ಮೇಟ್ಗೆ ತುಂಬ ಚೆನ್ನಾಗಿ ಸೂಟ್ ಆದರು. ಟಿ ಟ್ವೆಂಟಿಲಿ ವೆಸ್ಟ್ ಇಂಡೀಸ್ ಮೇಲೆ ಏನು ಆಡಿದ್ರು ಅದು ಚೆನ್ನಾಗಿ ಆಡಿದ್ರು. ಬಟ್ ಅದಾದಮೇಲೆ ಇಂಡಿಯಾ ಮೇಲೆ ಏನು ಆಡಿದ್ರು ಒಂಥರ ವರ್ಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತಲೇ ಹೇಳ್ಬೋದು.
ಹ್ಞೂ
ಗೈಸ್, ನಿಮ್ಗೆ ಏನು ಅನ್ಸುತ್ತೆ ಇನ್ ಕೇಸ್ ಜೇಕಬ್ ಬೆಥೆಲ್ ಅವ್ರನ್ನ ನಾವು ದೇವದತ್ ಪಡಿಕಲ್ ಓವರ್ ಹೆಡ್ ಆಗಿ ಆಡಿಸ್ಬೇಕಾ ಆಡಿಸ್ಬಾರ್ದಾ?
ಎಸ್
ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ನಮ್ಮ ಹತ್ರ ಇರೋದು ಇಬ್ಬರೇ ಲೆಫ್ಟ್ ಹ್ಯಾಂಡರ್ಸು, ಒಬ್ಬರು ಕೃಣಾಲ್, ಸಾರಿ ಮೂರು ಜನ ಇದ್ದಾರೆ.
ಎಸ್
ಕೃಣಾಲ್ ಪಾಂಡ್ಯ ಲೆಫ್ಟ್ ಹ್ಯಾಂಡರು, ಅವ್ರನ್ನ ನಾವು ಮಿಡಲ್ ತರ್ಡ್ ಡೌನ್ಗಂತೂ ಕಳ್ಸೋಕ್ಕಾಗೋದೇ ಇಲ್ಲ.
ಹಾಂ ಹಾಂ ಹಾಂ
ಸೊ ಅದರಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ದೇವದತ್ ಪಡಿಕಲ್ಲ ಇಲ್ಲ ಅಂತಂದರೆ ಲೈಕ್ ಜೇಕಬ್ ಬೆತ್ತಲ್ ಅವರ. ನಿಮ್ಗೆ ಅನ್ಸುತ್ತೆ ಯಾರು ಪ್ಲೇಯಿಂಗ್ ಲೆವೆನ್ ಒಳಗಡೆ ಆಡಬಹುದು? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಎಸ್, ಇನ್ನು ಬೆಂಗಳೂರಿನ ಭಗವಂತ ನಮ್ಮ ವಿರಾಟ್ ಕೊಹ್ಲಿ ಅವರು ಮೇ ಬಿ ಇವತ್ತು ಇಲ್ಲಾಂದರೆ ನಾಳೆ ಅಷ್ಟರಲ್ಲಿ ಕ್ಯಾಂಪಿಗೆ ಬಂದು ಜಾಯ್ನ್ ಆಗ್ತಾರೆ ಗಾಯ್ಸ್. ಆ್ಯಂಡ್ ಜಾಸ್ ಹಜಲ್ ಅವರು ಕೂಡ ಬಂದಿಲ್ಲ, ಅವರು ಕೂಡ ಇವತ್ತು ಇಲ್ಲಾಂದರೆ ಸಂಜೆ ಅಷ್ಟರಲ್ಲಿ ಬಂದು ಜಾಯ್ನ್ ಆಗ್ತಾರೆ guys.
S, so guys already ಅದು ಬಂದ ತಕ್ಷಣ ಅಪ್ಡೇಟ್ ಕೂಡ ಕೊಡ್ತೀವಿ.
ಹೌದು,
ಇನ್ನೊಂದೇನಪ್ಪ ಅಂದರೆ ಆಲ್ರೆಡಿ ವಿರಾಟ್ ಕೊಹ್ಲಿ ಅವರು ಹೇರ್ ಸ್ಟೈಲ್ ಯಾವ ರೀತಿ ಮಾಡಿದ್ರು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀವಿ.
ಹಾಂ,
ಸೊ ಅದರಲ್ಲಿ ಒಂದು ಆ್ಯಡ್ ಶೂಟಿಗೋಸ್ಕರ, ಅಂದರೆ ನಮ್ಮ R C B ad shooting camping ಶೂಟ್ಗೋಸ್ಕರನೇ ಅವ್ರು ಮಾಡ್ಕೊಂಡಿರೋದು, ದುಬೈಯಲ್ಲಿ ಮಾಡಿರೋದು session actually.
ಒಂದು ಲಕ್ಷ ರೂಪಾಯಿ ಅಂತ ಗಾಯ್ಸ್. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಆ ವಿಡಿಯೋ ನೋಡ್ಕೊಂಬನ್ನಿ, ಸಪ್ರೇಟಾಗಿ ಮಾಡಿದ್ದೀವಿ.
Yes, and maybe ಅವರು ಇವತ್ತಿಲ್ಲ ನಾಳೆ ಅಷ್ಟಲ್ಲಿ ಬರ್ಬೋದು. ಸೊ ಬಂದಿದ ತಕ್ಷಣನೇ ಅಪ್ಡೇಟ್ನ ಮಾಡ್ತೀವಿ. ಸೊ ಗೈಸ್, ಎರಡನೇ ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಆಕಾಶ್ ಚೋಪ್ರಾ ಅವರು ಸನ್ ರೈಸರ್ಸ್ ಹೈದರಾಬಾದ್ನ ಹಾಡಿ ಹೊಗಳಿದ್ದಾರೆ ಗುರು.
ಹ್ಞೂ
ಏನಂತಂದ್ರೆ ಎಸ್ ಆರ್ ಎಚ್ ಅವ್ರಿಗೆ ಒಂದು ಅವಾರ್ಡ್ನ ಕೊಡ್ಬೇಕಂತೆ, ರೀಡಿಫೈನ್ ಮಾಡಿದಾರಂತೆ ಗೇಮ್ನ, ಇವರು ಈ ಥರ ಟಿ ಟ್ವೆಂಟಿ ಕ್ರಿಕೆಟ್ ಆಡಬೇಕು ಅಂತ. ಯಾಕೆ ಆಕಾಶ್ ಚೋಪ್ರಾ ಸರ್, ನಮ್ಮ RCB ಅವರು ಯಾವ ರೀತಿ ಆಡಿದ್ರು ಅಂತ ಗೊತ್ತಿಲ್ವಾ ನಿಮಗೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ?
ಅಯ್ಯೋ ಅಯ್ಯೋ, ಲಾಸ್ಟ್ ಇಯರೇ ನೋಡಿಲ್ವಾ?
ಅಲ್ಲ, ಲಾಸ್ಟ್ ಇಯರ್ ಬೇಡ ನಮಗೆ, ಟೂ ತೌಸಂಡ್ ಸಿಕ್ಸ್ಟೀನಿಂದ ನಾವು ಅದೇ ರೀ ಗುರು, ನಾವು ಪ್ಲೇ ಬೋಲ್ಡ್ ಅಂತ ಇಟ್ಕೊಂಡಿರೋದು, ನಾವು ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಆಡ್ತಾ ಇರೋದು, ನಾವು ಜಮಾನಿಂದಾನೇ ಆಡ್ತಾ ಇದ್ದೀವಿ ಗುರು, ಏನು ಇವಾಗಿಂದ ಆಡ್ತಾ ಇಲ್ವಾ?
ಹಾಂ, ಬೋಲ್ಡಾಗಿ ಆಡ್ತಾ ಇದ್ದೀವಿ ಅಂತಲೇ ಕೊಟ್ಟಿರೋದು.
ಹೌದು, ಎಲ್ಲ ಬಂದು ಹೈವೇ ಪಿಚ್ ಮೇಲೆ, ಹೈದರಾಬಾದ್ ಒಂಥರ ಹೈವೇ ಪಿಚ್ಚು, ಅಲ್ಲಿ ಬಂದ್ಬಿಟ್ಟು ಟೂ ಸಿಕ್ಸ್ಟಿ ಟೂ ಸೆವೆಂಟಿ ಹೊಡೆದ್ಬಿಟ್ರೆ ನಿಮ್ಗೇನು ಚಿನ್ನಸ್ವಾಮಿ ಪಿಚ್ಚಲ್ಲಿ ನಾವು actually two sixty two seventy ಹೊಡಿಬೇಕು ಅಂತ ನಾವು ಯಾವತ್ತೂ ನಾವು ಕನೆಕ್ಸ್ಕೊಂಡು ನಮಗೇನು ಗೆಲ್ಲಬೇಕು ಅಂತ ನಾವು ನೋಡ್ತಾ ಇದ್ವಿ.
ಹ್ಞೂ
ಬಟ್ ಸ್ಟಿಲ್ ನಮ್ಮ ಇಂಟೆಂಟ್ ಯಾವ ರೀತಿ ಇತ್ತು ಅಂತಂದರೆ ಚೇಸ್ ಮಾಡಬೇಕಾದ್ರೆ ನಮ್ಗೆ ಇಲ್ಲಾಂದರೆ ಹೊಡಿಬೇಕಾದ್ರೆ ಆ್ಯಕ್ಚುಲಿ ಪಂಜಾಬ್ ಅವರು actually like highest two hundred ಪ್ಲೇಸ್ನ chase ಮಾಡಿ ಗೆದ್ದಿರೋದು ಯಾರಪ್ಪ ಅಂದರೆ ಪಂಜಾಬ್ ಅವರು.
ಹೌದು. ಹ್ಞೂ
ಒಂಥರ ಅವ್ರೊಂಥರ ಬ್ಲ್ಯಾಕ್ ಹಾರ್ಸ್ ಅಂತಲೂ ಹೇಳ್ಬೋದು, ಇಲ್ಲ ಅಂತಂದ್ರೆ ಒಂಥರ ಎಲೆಮರೆ ಕಾಯಿ ಥರ ಒಳಗಡೆ ಇರ್ತಾರಲ್ಲ ಆ ಥರ ತನ್ನ ತಂಡಗಳವರು. ಸೊ ಅವ್ರಿಬ್ರಿಗೆ ನಾವು ಕ್ರೆಡಿಟ್ ಕೊಡದೇನೆ ಇವ್ರು ಆಕಾಶ್ ಚೋಪ್ರಾ ಅವರು ಹೈದರಾಬಾದ್ ಕ್ರೆಡಿಟ್ ಕೊಡ್ತಾ ಇರಲ್ಲ ಗುರು, ಅವ್ರು ರೀಡಿಫೈನ್ ಮಾಡೋರು. ಅದು ಪ್ಯಾಟ್ ಕಮಿನ್ಸ್ ಅಷ್ಟೇ. ಸಿ ಪ್ಯಾಟ್ ಕಮಿನ್ಸು ಏನು ನಾನು ಹೇಳ್ತಾ ಇರೋದು ಒಳ್ಳೆ ಕ್ಯಾಪ್ಟನೇ, ನಾನು ಅದ್ರ ಬಗ್ಗೆ ನಾನೇನು ಮಾತಾಡ್ತಾ ಇಲ್ಲ, ಒಳ್ಳೆ ಕ್ಯಾಪ್ಟನೇ.
ಕ್ಯಾಪ್ಟನ್ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ.
ಬಟ್ ಹಾಗಂತ ನೀವು ಅವ್ರು ಅವ್ರು ಇದ್ದಾರೆ ಅಂತ ನೀವು ಆ ಥರ ಹೇಳಕ್ಕೆ ಹೋದರೆ ಎಲ್ಲಿ ಗುರು? ಆ ಪಿಚ್ಗಳು ನೋಡಿ, ಕಂಡೀಷನ್ಸ್ ನೋಡಿ. ಲಕ್ನೋದಲ್ಲಿ ಬಂದ್ಬಿಟ್ಟು ಇವರು ಟೂ ಸೆವೆಂಟಿ ಹೊಡಿಬಿಡ್ತಾರೆ. ಹಂಗಾದ್ರೆ ಲಕ್ನೋ ಪಿಚ್ಚಲ್ಲಿ ಬ್ಲ್ಯಾಕ್ ಸಾಯಿಲ್ ಪಿಚ್ಚು ಬ್ಯಾ ಬಾಲ್ ಟರ್ನ್ ಆಗ್ತಾ ಇರುತ್ತೆ, ನಾವು ಒನ್ ಟ್ವೆಂಟಿನೇ ಡಿಫೆಂಡ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಆ ಥರ ಸ್ಕೋರ್ಗಳು ಬರೋದು ಕಷ್ಟ ಆಗುತ್ತೆ ಗುರು.
ಸಾಧ್ಯನೇ ಇಲ್ಲ.
ಸ್ವಲ್ಪ ಬೇರೆ ತಂಡಕ್ಕೂ.
ಥಿಂಕ್ ಮಾಡಿ ಮಾತಾಡಬೇಕು ಒಂಚೂರು.
ಹೌದು. ಸೊ ಗೈಸ್, ನಿಮ್ಗೇನು ಅನ್ಸುತ್ತೆ ಈ ಸ್ಟೇಟ್ಮೆಂಟು? ನಿಮ್ಗೆ ಅನ್ಸುತ್ತಾ ಆನೆಸ್ಟಾಗಿ ಹೇಳಿ, rcb ಅವರು ಇಷ್ಟು ವರ್ಷ ಆಡಿದಾರಲ್ಲ, ಈ ಥರ ಪ್ಲೇ ಬೋರ್ಡ್ ಹಂಗಾರೆ ಆಡೇ ಇಲ್ವಾ ನಾವು? ಕ್ರಿಕೆಟ್ ಬ್ರ್ಯಾಂಡ್ ಆಫ್ ಕ್ರಿಕೆಟ್ ಏನಂತ ಹೇಳ್ತೀವಿ, ಪ್ಲೇ ಬೋರ್ಡ್ ನಾವು ಆಡಿಲ್ವಾ? ಆಕಾಶ್ ಚೋಪ್ರಾ ಅವ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಗೈಸ್, ವರುಣ್ ಚಕ್ರವರ್ತಿ ಅವರು ಇನ್ನೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾನು ಟೂ ತೌಸಂಡ್ ಟ್ವೆಂಟಿ ಒನ್ ಅಲ್ಲಿ ವರ್ಲ್ಡ್ ಕಪ್ನ ಸೋತ್ಕೊಂಡು ಲೈಕ್ ಆ ಥರ ಆ ಮೂಮೆಂಟಲ್ಲಿ ಇದ್ದಾಗ ನನಗೆ ತುಂಬ ಥ್ರೆಟನ್ಸ್ ಕಾಲ್ಸ್ಗಳು ಬರ್ತಾ ಇತ್ತು, ಯಾವುದೇ ಕಾರಣಕ್ಕೂ ನೀನು ಇಂಡಿಯಾಗೆ ಬರಬೇಡ, ಇಂಡಿಯಾಗೆ ಬಂದು ನಿನ್ನ ಕತೆ ಮುಗೀತು ಅದು ಇದು ಅಂತೆಲ್ಲ.
ಓ
ಆ್ಯಂಡ್ ಈವನ್ ಅವರೇ ಸೆಲ್ಫ್ ಡಿಪ್ರೆಷನ್ಗೆ ಹೋಗಿದ್ರಂತೆ, ಇನ್ನು ಮುಗೀತು ನನ್ನ ಕತೆ, ನಾನು ಇನ್ನು ಕ್ರಿಕೆಟಿಂಗ್ ಕೆರಿಯರ್ ಯಾವುದೇ ಕಾರಣಕ್ಕೂ ಮತ್ತೆ ಸ್ಟಾರ್ಟ್ ಮಾಡಲ್ಲ ಅಂತಲೇ ಅನ್ಕೊಂಡಿದ್ರು. ಈವನ್ ನಾವು ಕೂಡ ಕ್ರಿಟಿಸೈಸ್ ಮಾಡಿದ್ವಿ ಗುರು, ಆನೆಸ್ಟಾಗಿ ಹೇಳ್ಬೇಕು ಅಂತಂದ್ರೆ.
ಹೌದು.
ಯಾಕಂತಂದ್ರೆ ಆ ವರ್ಲ್ಡ್ ಕಪ್ ಏನಿತ್ತು ಪಾಕಿಸ್ತಾನ್ ಮೇಲೆ ನಾವು ಸೋತ್ವಲ್ಲ ದುಬೈಯಲ್ಲಿ, ಯಾಕಂದರೆ ಆ ಹಿಂದಿನ I P L matches basis ಮೇಲೆ ನಾವು ವರುಣ್ ಚಕ್ರವರ್ತಿ ಅವ್ರನ್ನ ಹಾಕೊಂಡು ಅಹೆಡ್ ಆಫ್ ಯುಜ್ವೇಂದ್ರ ಚಹಲ್ ನಾವು ಹೋಗಿದ್ವಿ.
ಹ್ಞೂ
ಎಲ್ಲಿ ನಿಮ್ಮ ವಿಕೆಟ್ ಒಂದು ವಿಕೆಟ್ ಬರಲಿಲ್ಲ, ಎಲ್ಲಿ ಝೀರೋ ವಿಕೆಟಲ್ಲಿ ನಾವು ಸೋಲ್ತೀವಿ ವರ್ಲ್ಡ್ ಕಪ್ಪಲ್ಲಿ ಅಂತಂದರೆ ಟ್ವೆಂಟಿ ಟ್ವೆಂಟಿ ಒನಲ್ಲಿ ವರುಣ್ ಚಕ್ರವರ್ತಿ ಅವ್ರ ಮೇಲೆ ಆ್ಯಕ್ಚುಲಿ ನಾವು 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 ಮಾತಾಡಿದ್ದೀವಿ, ಎಲ್ಲರೂ ಮಾತಾಡಿದ್ದೀವಿ. ಬಟ್ ಇದೊಂಥರ ಹೆಂಗೆ ಅಂತಂದರೆ ಪಾಪ ಆ ಟೈಮಲ್ಲಿ ಥ್ರೆಟನ್ಸ್ ಕಾಲ್ಗಳು ಬಂದೇ ಬರುತ್ತೆ ಯೂಶಲಿ. ಯಾಕಂದರೆ ನೀವು ಆಡ್ತಿರೋದು ಇಂಡಿಯಾಗೆ ರೆಪ್ರೆಸೆಂಟ್ ಮಾಡ್ತಾರೋದು ಗುರು, ಪಾಪ ಎಷ್ಟು ಜನ ಇಂಡಿಯಾ ಮೇಲೆ ಹೋಪ್ಸ್ ಇಟ್ಕೊಂಡಿರ್ತಾರೆ, ಇಂಡಿಯಾ ಗೆಲ್ತಾರೆ ಗೆಲ್ತಾರೆ ಅಂತ. ಬಟ್ ಎನಿವೇಸ್ ಗೈಸ್, ಒಬ್ಬ ಪ್ಲೇಯರ್ಗೆ ಇದಕ್ಕಿಂತ ಇನ್ನೊಂದು ಒಂಥರ ಇದೊಂಥರ ಹೆಂಗೆ ಅಂದರೆ ಮೆಡಲ್ ಕೊಟ್ಟಂಗೆ ಇವಾಗ. ಯಾಕಂದರೆ ಆ ಆ ಥರ ಸೋತ್ ಮೇಲೂ ಕೂಡ ಮತ್ತೆ ಎದ್ದು ಬಂದು ಇದಕ್ಕೆ ಮೇ ಬಿ ಗೌತಮ್ ಗಂಭೀರ್ ಅವ್ರಿಗೆ ಕ್ರೆಡಿಟ್ಸ್ ಕೊಡಲೇಬೇಕು ಗುರು.
ಹೌದು,
ಆ್ಯಕ್ಚುಲಿ ನಾವು ಸುಮ್ಮನೆ ಕ್ಯಾಪ್ಟನ್ಸ್ಗೆ ಯಾವಾಗಲೂ ಕೊಡೋದು ಬಾರ್ದು.
ಎಕ್ಸಾಕ್ಟ್ಲಿ.
ಬಟ್ ಗೌತಮ್ ಗಂಭೀರ್ ಅವ್ರು ನೋಡಿ, ನಾವು ಹೇಳ್ತಿದ್ವಿ K K R quota K K R quota ಅಂತ, but K K R quota ಆದ್ರೂ ಪರವಾಗಿಲ್ಲ ಗುರು, ಇಂಡಿಯಾ ಟೈಮ್ಗೆ ಇಂಡಿಯಾ ಮ್ಯಾಚಸ್ನ ಗೆಲ್ಸ್ಕೊಟ್ಟಿದ್ದಾರೆ, ಆಡಿದ್ರಲ್ಲ, ಅದು ನಮಗೆ ಸಖತ್ ಇಂಪಾರ್ಟೆಂಟು.
ಆಡಿದ್ರಲ್ಲ. ಎಸ್, ಇಂಡ್ ಇವರು ಒಂದು ಕೂಡ ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಗುರು, ಯಾವುದೋ ಒಂದು ಫಿಲಮಲ್ಲಿ.
ಸೊ ಅವಾಗೆಲ್ಲ ಏನೋ ಮಾಡ್ತಿದ್ರಂತೆ ತಮಿಳ್ ಫಿಲಮ್ಗಳಲ್ಲೆಲ್ಲ ಸಣ್ಣ ಪುಟ್ಟ ಜೂನಿಯರ್ ಆರ್ಟಿಸ್ಟ್ ಆಗಿ. ಆಮೇಲೆ ಇವರು ಆರ್ಕಿಟೆಕ್ಟ್ ಗುರು ಆ್ಯಕ್ಚುಲಿ ಮೈನ್ ಇವರು.
ಹ್ಞೂ
ಸೊ ಇವರ ಆಂಬಿಷನ್ ಇದ್ದಿದ್ದು ಬಂದ್ಬಿಟ್ಟು ಆರ್ಕಿಟೆಕ್ಟ್ ಅಂತೆ.
ಹ್ಞೂ
After twenty six year twenty eight year ಅವ್ರು ಬಂದ್ಬಿಟ್ಟು ಆ್ಯಕ್ಚುಲಿ ಕ್ರಿಕೆಟ್ನ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದು ಅಂತ ಹೇಳ್ತಾರೆ. ಅಂದರೆ ಅದಕ್ಕೂ ಮುಂಚೆ ನಾರ್ಮಲ್ ಟೆನ್ನಿಸ್ ಬಾಲ್ ಆಡ್ತಾ ಇದ್ರಂತೆ. ಸೊ ಟೆನ್ನಿಸ್ ಬಾಲಲ್ಲಿ ಲೈಕ್ ನಾರ್ಮಲ್ ಆಗಿ ಬೇರೆ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಸೆವೆನಲ್ಲಿ ಅದಾದ್ಮೇಲೆ ನೆಕ್ಸ್ಟ್ ಯಾರೋ ಹೇಳಿದ್ರಂತೆ ತಮಿಳ್ನಾಡಲ್ಲಿ, ಲೈಕ್ ನೀನು ಹೋಗಿ ಯಾಕೆ ಲೈಕ್ ಕ್ರಿಕೆಟ್ ಲೈಕ್ ಟ್ರೈ ಮಾಡಬಾರ್ದು, ಬೇರೆಯವ್ರಿಗೆಲ್ಲ ಕ್ಯಾಂಪ್ಗೆ ಹೋಗ್ಬಿಟ್ಟು ಲೈಕ್ ಒಂದ್ಸತಿ ಪ್ರಾಕ್ಟೀಸ್ ಮಾ ಲೈಕ್ ಕೋಚ್ ಏನೋ ಇದ್ಕೊಡ್ಬಾರ್ದು ಅಂತ ಹೇಳಿದ್ರಂತೆ ಸೆಷನ್ಗಳನ್ನ.
ಹ್ಞೂ
ಸೊ ಆ ಟೈಮಲ್ಲಿ ಹೋದಾಗ ಅವರು ಸೆಲೆಕ್ಟ್ ಆಗಿರ್ಲಿಲ್ಲ ಅಂತ usually, but first time K K R ಅಂತ ಪಿಕ್ ಮಾಡಿದ್ದು ನೋಡಿ.
ಎಸ್,
ಸೊ ಕೆ ಕೆ ಆರ್ ಅವ್ರು ಏನೋ ಒಂಥರ ಇವ್ರನ್ನ ನೋಡಿ ಪಿಕ್ ಮಾಡಿ ಲೈಕ್ ಗ್ರೂಮ್ ಮಾಡ್ಕೊಂಡು ಬಂದರು.
ಹಾಂ,
ಬಟ್ ಒಂಥರ ಧೋನಿನ ಯಾವಾಗ ಡಿಸ್ಮಿಸ್ ಮಾಡಿದ್ರು ಗೊತ್ತಾ, ಇವ್ರ ಲಕ್ಕೆ ಚೇಂಜ್ ಆಗಿದ್ದಲ್ಲಿ.
ಎಕ್ಸಾಕ್ಟ್ಲಿ. ಎಸ್.
ಧೋನಿನೇ ರೀಡ್ ಮಾಡೋಕ್ಕಾಗ್ತಾಯಿಲ್ಲ, ಧೋನಿಯವ್ರು ರೀಡ್ ಮಾಡೋಕ್ಕಾಗಿಲ್ಲ ಅಂತಂದರೆ ಯೋಚನೆ ಮಾಡಿದ್ರು, ಇವ್ನ ಹತ್ರ ಏನೋ ಟ್ಯಾಲೆಂಟ್ ಇದೆ ಗುರು ಅಂತ ಗಂಭೀರ್ ಅವ್ರು ಬೆಳೆಸಿರೋದು. ಈಗ ಈ ಲೆವೆಲ್ಗೆ ನಿಂತ್ಕೊಂಡಿದ್ದಾರೆ.
ಸೊ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.